ಆಡದ ಭಾಷೆಯ ನುಡಿವಳಲ್ಲ ನಾನು ಬಸವ, ಆ ನುಡಿಯ ಭಾಷೆಯ ಕೇಳುವಳಲ್ಲ ನಾನು ಬಸವ. ರೂಪಳಿದ ನಿರೂಪಿಯಾನು ಬಸವ, ಅಂಗವಳಿದ ನಿರಂಗಿಯಾನು ಬಸವ, ದ್ವಯವಳಿದ ಪ್ರಸಾದಿಯಾನು ಬಸವ. ಪರಿಣಾಮವರಿತ ಹೆಣ್ಣೆಂದು ಎಮ್ಮವರೆನ್ನ ಹೆಸರಿಡಲು ನಾನು ಬಸವನ ಪಾದದಲ್ಲಿ ತಲ್ಲೀಯವಾದೆನಯ್ಯ ಸಂಗಯ್ಯ. ಆಡದ ಭಾಷೆ ನುಡಿವಳಲ್ಲವೆಂದರೆ ಅಜ್ಜತನದ ಅಲ್ಲದ ನುಡಿಗಳನ್ನು, ದ್ವಯಭಾವದ ಪ್ರಪಂಚಿಕ ಆಸೆ ಆಮಿಷಗಳ ನುಡಿಗಳನ್ನು ನುಡಿಯಲಾರೆ. ಪರರು ಆಡಿದ ಅಂಥ ನುಡಿಗಳನ್ನು ಕೇಳಲಾರೆ. ಒಟ್ಟಿನಲ್ಲಿ ನೀಲಾಂಬಿಕೆಯು ಪ್ರಾಪಂಚಿಕ ಸರ್ವ ಸುಖಭೋಗಗಳಿಂದ ಮುಕ್ತಳಾದವಳೆಂದರ್ಥ. ಇವುಗಳಿಂದ ನಿರೂಪಗೊಂಡವಳು. ಲಿಂಗಸಂಗದಲ್ಲಿ ನಿಸ್ಸಂಗಿಯಾದವಳು, ನಿರವಯ ಸ್ಥಿತಿಯಲ್ಲಿ ನಿಂತವಳು. ಪ್ರಪಂಚ ಪಾರಮಾರ್ಥಗಳೆಂಬ ನಾನು ನೀನೆಂಬ ಲಿಂಗಭಂಗವೆಂಬ ಎರಡಳಿದು ಒಂದಾದವಳು, ತಾನೇ ತಾನಾದ ನಿತ್ಯ ನಿಜತ್ವದ ನಿಜಜ್ಞಾನಾನಂದ ಪ್ರಸಾದಿಯಾದವಳು. ಈ ನಿಜದೈಕ್ಯದ ಪರಿಣಾಮದಲ್ಲಿ ಪ್ರಕಾಶಿಸುವ ಹೆಣ್ಣೆಂದು ಶರಣರೆಲ್ಲ ಗುರುತಿಸಲು ನಾನು ಬಸವನ ಪಾದದಲ್ಲಿ ಅಂದರೆ ಬಯಲಲ್ಲಿ ಬಯಲಾದೆನೆಂದು ತನ್ನ ಭಾವ ಬಯಲಾದ ಇರುವನ್ನು ವ್ಯಕ್ತಪಡಿಸಿದ್ದಾಳೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.